Bagla Gudda ಕಾಡಿನಲ್ಲಿ SIT ಶೋಧ ಮತ್ತೆ ಮುಂದುವರಿತಾ ಇದೆ. ಒಟ್ಟು 5 ಕಡೆ ಮಾನವನ ಅಸ್ಥಿ ಪಂಜರ ಪತ್ತೆಯಾಗಿದೆ. 5 ಜಾಗದಲ್ಲಿ ಅಸ್ಥಿ ಪಂಜರ ಪತ್ತೆಯಾಗಿರು. ಭೂಮಿಯ ಮೇಲ್ಭಾಗದಲ್ಲೇ ಮೂಳೆಗಳು ಪತ್ತೆಯಾಗಿದೆ. 5 ಕಡೆಗಳಲ್ಲಿ, 5 ಜಾಗದಲ್ಲಿ ಉತ್ಖನನ ಮಾಡಲೇ ಇಲ್ಲ. ಈ ಹಿಂದೆ ನಡೆಸಿದಂತಹ ರೀತಿಯಲ್ಲಿ ಭೂಮಿಯನ್ನ ಅಗೆಯಲೇ ಇಲ್ಲ. ಮೇಲ್ಭಾಗದಲ್ಲೇ ಮೂಳೆಗಳು ಪತ್ತೆಯಾಗಿದೆ. ಮೂಳೆಗಳನ್ನ ಸೋಕೋ ಟೀಮ್ ಸಂಗ್ರಹ ಮಾಡಿಕೊಂಡಿದೆ. ಮೂಳೆ ಪತ್ತೆಯಾದ ಜಾಗದಲ್ಲಿ ಮಣ್ಣಿನ ಸ್ಯಾಂಪಲ್ ಅನ್ನು ಕೂಡ ಸಂಗ್ರಹಿಸಲಾಗಿದೆ. ಮೂಳೆಗಳ ಜೊತೆಗೆ ಕೆಲ ಬಟ್ಟೆಗಳ ತುಂಡುಗಳು ಕೂಡ ಪತ್ತೆಯಾಗಿರು. ವಿಠಲ್ಗೌಡ ಹೇಳಿಕೆ ಆಧರಿಸಿ SIT ಇಂದ ಶೋಧ ಕಾರ್ಯ ನಡೀತಾ ಇದೆ. ಈ ಶೋಧ ಕಾರ್ಯದ ಸಂದರ್ಭದಲ್ಲಿ ಅರಣ್ಯ ಇಲಾಖೆ, ಸೋಕೋ ಟೀಮ್, ಕಂದಾಯ ಸಿಬ್ಬಂದಿಗಳು ಎಲ್ಲರೂ ಕೂಡ ಇದ್ರು. ಫೋರೆನ್ಸಿಕ್ ಸಿಬ್ಬಂದಿ ಸೇರಿದಂಗೆ ಒಟ್ಟು 50 ಸಿಬ್ಬಂದಿಯಿಂದ ಶೋಧ ಕಾರ್ಯ ನಡೀತಾ ಇದೆ. ಆಯಾ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಸ್ಥಳದಲ್ಲಿದ್ದರು. ಮಾನವ ಎಲುಬುಗಳನ್ನ ಮಹಜರು ಮಾಡಿ ಪೈಪ್ಗಳಲ್ಲಿ ಅದನ್ನ ಸಂಗ್ರಹ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸತತ 5 ಗಂಟೆಗಳಿಂದ ನಡೀತಾ ಇರುವಂತಹ ಉತ್ಖನನ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ಒಟ್ಟು 5 ಕಡೆಗಳಲ್ಲಿ ಮಾನವನ ಅಸ್ಥಿಪಂಜರ ಪತ್ತೆಯಾಗಿರುವಂತಹ ಸ್ಥಳ ನಾವು ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದ್ದೀವಿ. ಸೌಜನ್ಯ ಮಾವ ವಿಠಲ್ ಗೌಡ ಕೊಟ್ಟಂತಹ ಹೇಳಿಕೆ ಮಾಹಿತಿಯ ಮೇರೆಗೆ ಮತ್ತೆ ಉತ್ಖನನ ಪ್ರಕ್ರಿಯೆಗೆ, ಈ ಮೂಳೆಗಳ ಹುಡುಕಾಟಕ್ಕೆ SIT team ಮುಂದಾಗಿರುವಂಥದ್ದು. ನಿರಂತರವಾಗಿ 3-4 ದಿನಗಳಿಂದಲೂ ಕೂಡ ವಿಠಲ್ ಗೌಡ ಅವರನ್ನ ವಿಚಾರಣೆಗೊಳಪಡಿಸಲಾಯಿತು. ಏಕಾಏಕಿಯಾಗಿ ಇವತ್ತು ಬೆಳಿಗ್ಗೆ ಇಂಥದ್ದೊಂದು ನಿರ್ಧಾರಕ್ಕೆ ಬಂದಂತಹ SIT ಬಂಗ್ಲೆಗುಡ್ಡಕ್ಕೆ ಹೋಗಿ ಶೋಧ ಕಾರ್ಯಕ್ಕೆ ಮುಂದಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ. ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿಶನ್, 2-3 ದಿನಗಳಿಂದ ಈ ವಿಠಲ್ ಗೌಡ ಅವರ ವಿಚಾರಣೆ ನಡೀತು. ಇವತ್ತು ಬೆಳಿಗ್ಗೆ ಆದಂತಹ ಈ ಒಂದು ನಿರ್ಧಾರ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಬಂಗ್ಲೆಗುಡ್ಡಕ್ಕೆ ಹೋಗಿ ಶೋಧ ಕಾರ್ಯವನ್ನ ನಡೆಸಬೇಕಾ ಬೇಡ ಅನ್ನುವಂಥದ್ದು ನಿನ್ನೆವರೆಗೂ ಇದ್ದಂತಹ ಪ್ರಶ್ನೆ ಆಗಿತ್ತು. ಇವತ್ತು ಬೆಳಿಗ್ಗೆ ಏಕಾಏಕಿಯಾಗಿ ಇಂಥದ್ದೊಂದು ನಿರ್ಧಾರವನ್ನ SIT ತೆಗೆದುಕೊಂಡಿದೆ. ಅಂದುಕೊಂಡಂಗೆ ಈಗ 5 ಜಾಗದಲ್ಲಿ ಮೂಳೆಗಳು ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಇದು ಟೋಟಲ್ಲಿ ಮಾನವನ ಎಲ್ಲ ಅಸ್ಥಿ ಪಂಜರಗಳು 5 ಕಡೆ ಸಿಕ್ಕಿದೆಯಾ ಅಥವಾ ಬೇರೆ ಬೇರೆ ಭಾಗಗಳು 5 ಕಡೆ ಸಿಕ್ಕಿರುವಂತದ್ದ?
ಅರುಣ್, ಈಗಾಗಲೇ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರವಾಗಿ ಬಂಗ್ಲಗುಡ್ಡ ಕಾಡಿನಿಂದ ಸತತ 5 ಕಡೆಗಳಲ್ಲಿ ಈಗ SIT ಅವರು ಶೋಧ ಕಾರ್ಯವನ್ನ ಮಾಡುವಂತಹ ಸಂದರ್ಭದಲ್ಲಿ 5 ಕಡೆಗಳಲ್ಲಿ ಮಾನವ ದೇಹದ ಹಲವು ಮೂಳೆಗಳ ಅವಶೇಷಗಳು ಸಿಕ್ಕಿದೆ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಅವೆಲ್ಲವೂ ಕೂಡ ಚದುರಿಕೊಂಡಂತಹ ಸ್ಥಿತಿಯಲ್ಲಿ ಇತ್ತು ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಕಳೆದ 5 ಗಂಟೆಯಿಂದ ನಿರಂತರವಾಗಿ ಬಂಗ್ಲಗುಡ್ಡ ಕಾಡಿನಲ್ಲಿ SIT ಶೋಧ ಕಾರ್ಯವನ್ನು ಮಾಡ್ತಾ ಇದೆ. ಸುಮಾರು 50ಕ್ಕೂ ಹೆಚ್ಚು ಸಿಬ್ಬಂದಿಗಳ ತಂಡ ಈ ಎಲ್ಲ ಶೋಧ ಕಾರ್ಯವನ್ನು ಮಾಡ್ತಾ ಇರುವಂತದ್ದು. ಒಂದು ಮಗ್ಗುಲಿಂದ ಆರಂಭಿಸಿ ಬಂಗ್ಲಗುಡ್ಡ ಕಾಡಿನ ದಟ್ಟ ಅರಣ್ಯದ ದಟ್ಟ ಕಾನನದ ನಡುಭಾಗದಲ್ಲಿ ಇದೀಗ ಶೋಧ ಕಾರ್ಯವನ್ನ ಮಾಡಲಾಗ್ತಾ ಇರುವಂತದ್ದು. 5 ಕಡೆಗಳಲ್ಲಿ ಈಗ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದೆ ಎಂಬ ಮಾಹಿತಿ ಲಭ್ಯ ಆಗ್ತಾ ಇದೆ. ವಿಠಲ್ ಗೌಡ್ರ ಹೇಳಿಕೆ ಅನುಸಾರವಾಗಿ ಮೊಹಂತಿ ಕೊಟ್ಟಂತಹ ಸೂಚನೆ ಮೇರೆಗೆ SIT ಇವತ್ತು ಸರ್ವಸನ್ನದ್ಧಾಗಿ ಇಡೀ ಬಂಗ್ಲಗುಡ್ಡ ಕಾಡಲ್ಲಿ ಸರ್ಚ್ ಮಾಡ್ತಾ ಇದೆ. ಆದ್ರೆ ಮಳೆ ನಿರಂತರವಾಗಿ ಸುರಿದಂತಹ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆಗೆ ಅಡ್ಡಿ ಉಂಟಾಗಿತ್ತು. ಆದ್ರೆ ಅಲ್ಲಿದ್ದಂತಹ ಎಲ್ಲ ಸಿಬ್ಬಂದಿಗಳು ನೆನೆದುಕೊಂಡೇ ತಮ್ಮ ಕಾರ್ಯವನ್ನ ಮಾಡಿದ್ದಾರೆ. ಇದೀಗ ಬರ್ತಾ ಇರುವಂತಹ ಮಾಹಿತಿ ಪ್ರಕಾರವಾಗಿ ಸಿಕ್ಕಂತ ಮೂಳೆಗಳನ್ನ ಸಂರಕ್ಷಿಸುವಂತ ಕೆಲಸಗಳನ್ನು ಕೂಡ FSL team ಮಾಡ್ತಾ ಇದೆ. ಆ ಮೂಳೆಗಳ ಸ್ಯಾಂಪಲ್ಗಳನ್ನ ಈಗಾಗಲೇ ಭದ್ರವಾಗಿ ಲಕೋಟೆಯಲ್ಲಿ ಹಾಕಲಾಗಿದೆ. ಜೊತೆಗೆ ಆ ಭಾಗದ ಮಣ್ಣಿನ ಆ ಸ್ಯಾಂಪಲ್ಗಳನ್ನು ಕೂಡ ಸೋಕೋ ತಂಡ ಸಂಗ್ರಹ ಮಾಡಿದೆ. ಆ ಒಂದು ತಂಡ ಈಗಾಗಲೇ ಊಟದ ವಿರಾಮಕ್ಕೆ ಹೋಗಿದೆ. ಆದ್ರೆ ಇನ್ನೊಂದು ತಂಡ ಮತ್ತೆ ಎರಡು ತಂಡ ಇದೇ ಬಂಗ್ಲಗುಡ್ಡ ಕಾಡಿನಲ್ಲಿ ಸರ್ಚ್ ಅನ್ನ ಮಾಡ್ತಾ ಇರುವಂತದ್ದು. SP Jitendra Kumar Dayama ಅವರ ನೇತೃತ್ವದ ತಂಡ ಬೆಳಗ್ಗೆ ಸುಮಾರು 11:30 ಹೊತ್ತಿಗೆ ಬಂಗ್ಲಗುಡ್ಡ ಕಾಡನ್ನ ಪ್ರವೇಶ ಮಾಡಿತ್ತು. ಬಳಿಕ ಹಂತ ಹಂತವಾಗಿ ಇಡೀ ಕಾಡನ್ನ ಆವರಿಸಿ ಮಾಡಿದಂತ ಶೋಧ ಕಾರ್ಯದಲ್ಲಿ ಈಗ ತನಕ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರವಾಗಿ ಸುಮಾರು 5 ಕಡೆಗಳಲ್ಲಿ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದೆ. ಆದ್ರೆ ಶೋಧ ಕಾರ್ಯ ಮತ್ತಷ್ಟು ಮುಂದುವರಿಬೇಕಾಗಿದೆ. ಬಂಗ್ಲಗುಡ್ಡ ಕಾಡು ಸುಮಾರು 13 ಎಕರೆ ವಿಸ್ತೀರ್ಣದಲ್ಲಿ ಹರಡಿಕೊಂಡಿರುವಂತಹ ಕಾಡು. ಇಡೀ ಕಾಡನ್ನ ಸರ್ಚ್ ಮಾಡ್ಬೇಕಂತೇಳಿ ಮೇಲಾಧಿಕಾರಿಗಳು ಆದೇಶ ಕೊಟ್ಟಂತ ಹಿನ್ನೆಲೆಯಲ್ಲಿ ಇವತ್ತು ಸುಮಾರು 5 ಕಡೆಗಳಲ್ಲಿ ಆ ಸಿಕ್ಕಂತ ಮೂಳೆಗಳ ಮಹಜರನ್ನ ಮಾಡಿ ಬಳಿಕ ನಾಳೆ ಇದರ ಪ್ರಕ್ರಿಯೆ ಮುಂದುವರಿಸುವಂತಹ ಸಾಧ್ಯತೆಗಳು ಸದ್ಯಕ್ಕೆ ಕಂಡು ಬರ್ತಾ ಇದೆ. ಯಾಕೆ ಬಂಗ್ಲಗುಡ್ಡ ಕಾಡು ಮತ್ತೆ ಶೋಧ ಕಾರ್ಯ ಆಗ್ತಾ ಇದೆ, ಮತ್ತೆ ಕೌತುಕದ ಗೂಡಾಗಿದೆ ಬಂಗ್ಲಗುಡ್ಡ ಕಾಡು ಎಂಬ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಂಡಂತಹ ಸಂದರ್ಭದಲ್ಲಿ ಆ ಒಂದು ಹಂತದಲ್ಲಿ ಎಲ್ಲವೂ ಕೂಡ ಮುಗಿದೇ ಹೋಯ್ತು ಅಂತ ಎಲ್ಲರೂ ಕೂಡ ಭಾವಿಸಿದ್ರು. ಯಾಕಂದ್ರೆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿದಂತ ಇದೇ ಬಂಗ್ಲಗುಡ್ಡ ಕಾಡಲ್ಲಿ ಸುಮಾರು 12 ಕಡೆಗಳಲ್ಲಿ ಶೋಧ ಕಾರ್ಯವನ್ನ ಮಾಡಲಾಯಿತು, ಉತ್ಖನನ ಮಾಡಲಾಯಿತು. ಆದ್ರೆ ಯಾವುದೇ ಸ್ಪಾಟ್ಗಳಲ್ಲಿ ಕಳೆಬರದ ಅಂಶಗಳು ಸಿಕ್ಕಿಲ್ಲ. ಹಾಗಾಗಿ ಚಿನ್ನಯ್ಯ ಈ ಬುರುಡೆ ಪ್ರಕರಣದಲ್ಲಿ ಬುರುಡೆ ಬಿಡ್ತಾ ಇದ್ದಾನೆಂಬ ಆರೋಪಗಳು ಕೂಡ ಕೇಳಿ ಬಂತು. ಆದ್ರೆ ಆ ಬಳಿಕ ಸೌಜನ್ಯ ಮಾವ ವಿಠಲ್ ಗೌಡ ಕೊಟ್ಟಂತ ಹೇಳಿಕೆ ಅನುಸಾರವಾಗಿ ಈಗ ಮತ್ತೆ ಶೋಧ ಕಾರ್ಯವನ್ನ SIT ಮಾಡಿರುವಂತದ್ದು. ಇವತ್ತಿನ ಶೋಧ ಕಾರ್ಯದಲ್ಲಿ ಈಗ ಸಿಕ್ಕಿರುವಂತ ಮಾಹಿತಿ 5 ಕಡೆಗಳಲ್ಲಿ ಮಾನವ ಶರೀರದ ಅವಶೇಷಗಳು ಸಿಕ್ಕಿದೆ ಅಂತ ಹೇಳಿ. ಆದ್ರೆ ಅದು 5 ಕಡೆಗಳಲ್ಲಿ ಪೂರ್ಣ ಪ್ರಮಾಣದ ಅವಶೇಷಗಳು ಸಿಕ್ಕಿದ್ಯಾ, ಇಡೀ ಮಾನವನ ದೇಹದ ಆ ಮೂಳೆಗಳು ಸಿಕ್ಕಿದ್ಯಾ ಎಂಬ ಎಲ್ಲ ಪ್ರಶ್ನೆಗೆ ಸದ್ಯಕ್ಕೆ ಅಧಿಕೃತವಾದ ಉತ್ತರ ಇಲ್ಲ. ಆದ್ರೆ SIT ಕೊಡ್ತಾ ಇರುವಂತಹ ಮೂಲಗಳ ಮಾಹಿತಿ ಪ್ರಕಾರವಾಗಿ ಸುಮಾರು 5 ಕಡೆಗಳಲ್ಲಿ ಈ ರೀತಿಯ ಅವಶೇಷಗಳು ಸಿಕ್ಕಿದೆ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. ಹಾಗಾಗಿ FSL ತಂಡ ಅದರ ಮಹಜರು ಕಾರ್ಯವನ್ನ ಈಗಾಗಲೇ ಮಾಡಲಾಗ್ತಾ ಇರುವಂತದ್ದು. ಆ ಮಹಜರು ಕಾರ್ಯದ ಬಳಿಕ ಇಡೀ ತಂಡ ಮತ್ತೆ ಬಂಗ್ಲಗುಡ್ಡ ಕಾಡಿನಿಂದ ಕೆಳಭಾಗಕ್ಕೆ ಬರುತ್ತೆ. ನಾಳೆ ಮತ್ತೆ ಉಳಿದಿರುವಂತಹ ಕಾಡಿನ ಭಾಗವನ್ನ ಶೋಧ ಕಾರ್ಯ ಮಾಡುವ ಸಾಧ್ಯತೆಗಳು ಸದ್ಯಕ್ಕೆ ಕಂಡು ಬರ್ತಾ ಇರುವಂತದ್ದು. ಅರುಣ್.
ಓಕೆ ಕಿಶನ್, ಈ ಹಿಂದೆ ಈ ಬುರುಡೆ ಬೆನ್ನತ್ತಿದಂತಹ, ಬುರುಡೆ ರಹಸ್ಯವನ್ನ ಬೆನ್ನತ್ತಿದಂತಹ SIT ರಾತ್ರೋರಾತ್ರಿ ಈ ಬಂಗ್ಲೆಗುಡ್ಡಕ್ಕೆ ಬಂದಿತ್ತು, ವಿಠಲ್ ಗೌಡ ಅವರನ್ನ ಕರೆದುಕೊಂಡು. ಈ ಹಿಂದಿನ ದಿನದಿಂದಲೂ ಕೂಡ ಒಂದೆರಡು ಮೂರು ಬಾರಿ ಅಲ್ಲಿ ಬಂದು ಶೋಧ ಕಾರ್ಯವನ್ನ ಮಾಡಿದ್ರು. ಅಂದ್ರೆ I think ಸ್ಥಳ ಗುರುತು ಮಾಡುವಂತ ಕೆಲಸ ಮಾಡಿದ್ರು ಅಂತ ಕಾಣಿಸುತ್ತೆ. ಬಟ್ ಇವತ್ತು ಯಾಕೆ ವಿಠಲ್ ಗೌಡ ಅವರನ್ನ ಕರೆದುಕೊಂಡು ಬಂದಿಲ್ಲ ಅಧಿಕಾರಿಗಳು?
ಶೋಧ ಕಾರ್ಯ ಮಾಡಬೇಕಾದ್ರೆ ಅದಕ್ಕೆ ವಿಠಲ್ ಗೌಡ್ರು ಬೇಕಂತಿಲ್ಲ, ಅಂದ್ರೆ ಸಾಕ್ಷಿ ಬೇಕಂತಿಲ್ಲ. ಯಾಕಂದ್ರೆ ಆ ವಿಚಾರವನ್ನ ಸ್ವತಃ SIT ಕಣ್ಣಾರೆ ಕಂಡಿದೆ. ಮತ್ತೊಂದ್ ಕಡೆ ಉತ್ಖನನ ಮಾಡಬೇಕಾದ್ರೆ ಮಾತ್ರ ಮ್ಯಾಜಿಸ್ಟ್ರೇಟ್ ಪವರ್ನ ಅಧಿಕಾರಿಗಳು ಬೇಕಾಗುತ್ತೆ. ಅದು ಒಂದು AC ಆಗಿರ್ಬೋದು ಅಥವಾ ತಹಶೀಲ್ದಾರ್ ಆಗಿರ್ಬೋದು. ಆದ್ರೆ ಇವತ್ತಿನ ಪ್ರಕ್ರಿಯೆ ಇರುವಂತದ್ದು ಕೇವಲ ಬಂಗ್ಲಗುಡ್ಡ ಕಾಡಿನಲ್ಲಿ ಶೋಧ ಕಾರ್ಯ ಮಾತ್ರ. ಹಾಗಾಗಿ ಆ ಶೋಧ ಕಾರ್ಯಕ್ಕೆ ಬೇಕಾದಂಥ ಎಲ್ಲ ಟೀಮ್ಗಳನ್ನ SIT ಇವತ್ತು ಕರ್ಕೊಂಡು ಬಂದಿರುವಂತದ್ದು. ಈ ನಿಟ್ಟಿನಲ್ಲಿ ಇವತ್ತು ಮಾಡ್ತಾ ಇರುವಂತಹ ಶೋಧ ಕಾರ್ಯ ಅದು ಕೇವಲ ವಿಠಲ್ ಗೌಡ ತೋರಿಸುವಂತಹ ಜಾಗ ಮಾತ್ರ ಅಲ್ಲ, ಇಡೀ ಬಂಗ್ಲಗುಡ್ಡ ಕಾಡನ್ನ ಶೋಧ ಕಾರ್ಯ ಮಾಡ್ತಾ ಇರುವಂತದ್ದು. ವಿಠಲ್ ಗೌಡ್ರು ಹೇಳ್ತಾ ಇರುವಂತದ್ದು, ನಾನು 2 ಬಾರಿ ಬಂಗ್ಲಗುಡ್ಡ ಕಾಡಿಗೆ ಮಹಜರಿಗೆ ಹೋದಂತಹ ಸಂದರ್ಭದಲ್ಲಿ ನನ್ನ ಕಣ್ಣೆದುರಲ್ಲೇ ಹಲವು ಮಾನವನ ದೇಹದ ಮೂಳೆಗಳ ಅವಶೇಷಗಳನ್ನ ಚದುರಿಕೊಂಡಂತಹ ಸ್ಥಿತಿಯಲ್ಲಿ ನಾನು ನೋಡಿದೆ, ತಲೆಬುರುಡೆಯ ಸ್ಥಿತಿಗಳನ್ನ ಕೂಡ ನಾನು ನೋಡಿದೆ. ಅದನ್ನ ನನ್ನ ಜೊತೆ ಬಂದಂತಹ ಸೈಮನ್ ಆಗಿರ್ಬೋದು, ಇತರ ಅಧಿಕಾರಿಗಳು ಕೂಡ ಪ್ರತ್ಯಕ್ಷವಾಗಿ ಕಂಡ್ರು ಎಂಬ ಮಾಹಿತಿಯನ್ನು ಅವರು ಒಂದು ಯೂಟ್ಯೂಬ್ ಚಾನೆಲ್ಗೆ ಸಂದರ್ಶನದ ವೇಳೆಯಲ್ಲಿ ಕೊಟ್ಟರು. ಆ ಬಳಿಕವಾಗಿ ಇದನ್ನ ಮಹಜರು ಮಾಡುವಂತ ಪ್ರಕ್ರಿಯೆ ಆಗಿರ್ಬೋದು ಅಥವಾ ಅದನ್ನ ಮತ್ತೆ ವಶಕ್ಕೆ ಪಡೆದು FSLಗೆ ಕಳಿಸುವಂತ ಪ್ರಕ್ರಿಯೆಗಳನ್ನ SIT ಮಾಡಿಲ್ಲ. ಯಾಕಂದ್ರೆ ಇದಕ್ಕೆಲ್ಲವೂ ಕೂಡ ಆ ಮೇಲಾಧಿಕಾರಿಗಳು ಅಂದ್ರೆ SIT ಪ್ರಮುಖರು ಪ್ರಣವ್ ಮೋಹಂತಿಯವರ ನಿರ್ಧಾರ ಅದು ಅತ್ಯಮುಖ್ಯ ಆಗತ್ತೆ. ಈ ನಿಟ್ಟಿನಲ್ಲಿ ಬೆಳ್ತಂಗಡಿಯ SIT ಕಚೇರಿಯಲ್ಲಿ ಮೋಹಂತಿಯವರು ಮ್ಯಾರಥಾನ್ ಮೀಟಿಂಗ್ ಅನ್ನ ಮಾಡಿದ್ರು. ಆ ಮೀಟಿಂಗ್ ನಲ್ಲಿ ಬಂದಂತ ನಿರ್ಧಾರದ ಪ್ರಕಾರವಾಗಿ ಇವತ್ತು SIT ಶೋಧ ಕಾರ್ಯವನ್ನ ಮಾಡ್ತಾ ಇರುವಂತದ್ದು. ಹಾಗಾದ್ರೆ ಯಾಕೆ ಉತ್ಖನನ ಕಾರ್ಯ ಮಾಡ್ತಾರಾ ಬಂಗ್ಲಗುಡ್ಡ ಕಾಡಿನ ಒಳಭಾಗದಲ್ಲಿ, ಅಂದ್ರೆ ಭೂಮಿಯ ಒಳಭಾಗದಲ್ಲಿರುವಂತಹ ಭಾಗವನ್ನ ಉತ್ಖನನ ಮಾಡ್ತಾರಂತ ಹೇಳೋ ಪ್ರಶ್ನೆಗೆ ಸದ್ಯಕ್ಕೆ ಅಂತಹ ಪ್ರಕ್ರಿಯೆಗಳು ಇನ್ನೂ ಕೂಡ ನಡೆಯೋದು ಅನುಮಾನ.
Okay,
ಇವತ್ತು ಖಾಲಿ ಶೋಧ ಕಾರ್ಯ ಆಗ್ತಾ ಇರುವಂತದ್ದು. ಅರುಣ್.
Thank you Kishan ಡೀಟೇಲ್ಸ್ಗೆ. ಈ ಬಗ್ಗೆ ಮಾತನಾಡೋದಕ್ಕೆ ವಿಧಿವಿಜ್ಞಾನ ತಜ್ಞರಾಗಿರುವಂಥ ದಿನೇಶ್ ರಾವ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ಹೇಳಿ.
ಸರ್, ಈಗ 5 ಜಾಗದಲ್ಲಿ ಒಂದಿಷ್ಟು ಮೂಳೆಗಳು ಪತ್ತೆಯಾಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ ಬಂಗ್ಲೆಗುಡ್ಡದಲ್ಲಿ. ಈ ಪ್ರಕರಣದಲ್ಲಿ ಯಾವ ಟ್ವಿಸ್ಟ್ ಆಗ್ಬೋದಂತ ಅನ್ಸುತ್ತೆ ನಿಮಗೆ?
ಅಲ್ಲ, ಈಗ 5 ಜಾಗದಲ್ಲಿ ಮೂಳೆ ಸಿಕ್ಕಿದೆ ಅಂದ್ರೆ ಮೊದಲನೇದಾಗಿ ನಾನು ಮುಂಚೆನೂ ಸಹ ಇದರ ಬಗ್ಗೆ ಹೇಳಿದ್ದೆ. ಏನಂದ್ರೆ ನೋಡಿ,
because ಪ್ರಶ್ನೆ ಏನಂದ್ರೆ, ಈ ಮೂಳೆಗಳ ಜೊತೆಗೆ ಆ ಮೂಳೆ ಸಿಕ್ಕಂತ ಮಣ್ಣಿನ ಸ್ಯಾಂಪಲ್ಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. It means ಭೂಮಿಯ ಮೇಲೆ ಸಿಕ್ಕಿರೋ ಕಾರಣದಿಂದ ಒಂದಿಷ್ಟು ಡೌಟ್ಸ್ಗಳ ಹಿನ್ನೆಲೆಯಲ್ಲಿ ಮಣ್ಣನ್ನ ತೆಗೆದುಕೊಂಡು ಹೋದ್ರ ಅಂತ. ಇನ್ ಕೇಸ್ ಮೂಳೆಗಳ ಒಳಗಡೆ ಬೇರೆ ಕಡೆಯಿಂದ ಮೂಳೆ ಒಳಗಡೆ ಮಣ್ಣೇನಾದ್ರೂ ಸೇರ್ಕೊಂಡಿದ್ರೆ ಅಂತ ಪತ್ತೆ ಹಚ್ಚೋದಕ್ಕ?
ಅಲ್ಲ ಹೌದು, that is also one possibility. But ಎಲ್ಲದಕ್ಕಿಂತ ಈಗ ಮೂಳೆ ಸಿಕ್ಕಿದೆ ಅಲ್ಲ, ಮೂಳೆ ಸಿಕ್ಕಿರೋದು ಆ ಮೂಳೆ ಯಾರ್ದು ಅಂತ ಅಂದ್ರೆ identity is very important.
Yes,
ಅದು identity establish, identity of the bone remains ಏನಿದೆ ಅದ್ರ ಬಗ್ಗೆ, ಅಂದ್ರೆ ಗಂಡು ಹೆಣ್ಣು, ವಯಸ್ಸೆಷ್ಟು, ಹೈಟ್ ಎಷ್ಟು, ಇದನ್ನೆಲ್ಲ ಮಾಡೋದು ಒಂದು ಭಾಗ. ಇದಲ್ಲದೆ ಇದ್ರ ಒಟ್ಟಿಗೆ then ಅದರದ DNA profile ಮಾಡ್ಕೊಂಡು ಇಡೋದು ಎರಡನೇ ಭಾಗ. ಮೂರನೇ ಭಾಗ ತುಂಬಾ ಮಹತ್ವದ ಏನಂದ್ರೆ ಇದು ಯಾರಿಗೆ ಸೇರಿದ್ದು ಅಂತ, ಅಂದ್ರೆ ಫ್ಯಾಮಿಲಿ ಟ್ರೇಸ್ ಮಾಡೋದು.
Okay,
So that is what is called establishing the identity.
ಸೊ ಅದು ಪ್ರಕ್ರಿಯೆ ಅದು ಯಾವಾಗ ಸರಿ ಹೋಗುತ್ತೆ ಅಂದ್ರೆ, ಟು ಫೈಂಡ್ ಔಟ್ ಯಾರಾದ್ರೂ ಈ ಮಿಸ್ಸಿಂಗ್ ಅಂತ ಕಂಪ್ಲೇಂಟ್ ಕೊಟ್ಟಿರ್ತಾರೆ ನೋಡಿ, ಅವ್ರ ಫ್ಯಾಮಿಲಿ ಎಲ್ಲ ನಾವು ಆ ಏಜ್ ಗ್ರೂಪ್ ಅಲ್ಲಿ, ಆ ಸೆಕ್ಸ್ ಗ್ರೂಪ್ ಅಲ್ಲಿ ನಾವು ಹುಡುಕ್ಬೇಕಾಗ್ತದೆ.
ಓಕೆ, ಫಿಲ್ಟರ್ ಮಾಡು.
ಫಿಲ್ಟರ್ ಮಾಡು. ಯಾಕಂದ್ರೆ ಈಗ ಯಾರಾದ್ರೂ ಮಿಸ್ಸಿಂಗು 20 ವರ್ಷದ್ದು ಹೆಣ್ಣು ಮಗು ಮಿಸ್ಸಿಂಗ್ ಅಂದ್ರೆ, ಈಗ ಸಿಕ್ಕಿರೋ ಮೂಳೆ 20 ವರ್ಷದ್ದು ಹೆಣ್ಣು ಮಗು ಅಂದ್ರೆ, then it will be matching. Then ಅವಾಗ ಅವ್ರದ್ದು ಮಾತ್ರ DNA ಮಾಡ್ಬೇಕಾಗ್ತದೆ.
S S.
So that is the first step. ಆಮೇಲೆ ಎಲ್ಲದಕ್ಕಿಂತ ಈಗ ಮಿಸ್ಸಿಂಗ್ ಆಗಿದೆ, then what is the cause of death ಅಂದ್ರೆ ಹೇಗೆ ಸತ್ತಿದ್ದಾನೆ ಅಂತ. ಸೊ ಹೇಗೆ ಸತ್ತಿದ್ದಾನೆ ಅಂದ್ರೆ ಎಗೇನು ಮೂಳೆಗಳ ಮೇಲೆ ಗಾಯ ಆಗಿದ್ರೆ ಮಾತ್ರ ಅದನ್ನ ಹೇಳಲಿಕ್ಕೆ ಸಾಧ್ಯ ಹೊರತು, ಈಗ ಬೇರೆ ಏನಾದ್ರೂ ಕಾಯಿಲೆ ಬಂದು ಸತ್ತಿರೋದು, ಇಲ್ಲಾಂದ್ರೆ ನೇಣಾಕೊಂಡು ಸತ್ತಿರೋದು, ಇಲ್ಲ ಕುತ್ತಿಗೆ ಹಿಸ್ಕಿ ಸಾಯಿಸೋದು, ರೇಪ್ ಆಗಿರೋದು, ಇವೆಲ್ಲ ಯಾವುದು ಕಂಡು ಬರೋದಿಲ್ಲ ಮೂಳೆ ಮೇಲೆ ಈ ಹಂತದಲ್ಲಿ ಇಷ್ಟು ವರ್ಷಗಳ ನಂತರ. So that is what is the biggest deterrent for this type of exhumations.
Hmm hmm
So ಅದು ಒಂದು ಪ್ರಕ್ರಿಯೆ. ಬಟ್ ಈಗೇನು ಮೂಳೆ ಸಿಕ್ಕಿದೆ, ಅವರು ಒಟ್ಟಿಗೆ ಮೇಲ್ಭಾಗದಲ್ಲೇ ಸಿಕ್ಕಿದೆ ಅಂದ್ರೆ, ಸಿ ಮೋಸ್ಟ್ ಆಫ್ the ಇದರಲ್ಲಿ ಆಶ್ಚರ್ಯ ಏನೂ ಇಲ್ಲ. ಯಾಕಂದ್ರೆ ಈ ತರ ಗ್ರೇವ್ಸ್ ಎಲ್ಲ ಶಾಲೋ ಗ್ರೇವ್ಸ್, ಶಾಲೋ ಗ್ರೇವ್ಸ್ ಅಂತೀವಿ ನಾವು.
ಹ್ಮ್ ಹ್ಮ್
ಸೊ ಶಾಲೋ ಗ್ರೇವ್ಸ್ ಈಗ ಮಳೆ ಬಂದು ಆಮೇಲೆ ಆ ಮಣ್ಣು ಯೂಶಲಿ ಸ್ಲೋಪ್ ಇರೋ ಜಾಗ ಇರಬೇಕು ಅಂತ ನನಗನ್ಸುತ್ತೆ ಮೋಸ್ಟ್ ಲೈಕ್ಲಿ. ಸೊ ಇದೇನಾಗುತ್ತೆ ಅಂದ್ರೆ ಅದು ಮಳೆ ಬಂದಾಗ that upper layer of the earth will be move down. ಅಂದ್ರೆ ಆ ಮಣ್ಣು ಮೇಲ್ಭಾಗದ ಮಣ್ಣು ಹೋಗಿ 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 ಕ್ರಮೇಣ this is a possibility of exposing the skeletal. ಇದು ನಾವು ನೋಡಿದವೆ. That is what is possibility, especially in steep or slopy mountainous area ಈ ತರ ಇರ್ತದೆ.
You mean ಬಾಡಿನ ಸ್ವಲ್ಪ ಅಂದ್ರೆ ಒಂದು 2-3 ಫೀಟ್ ಅಂತರದಲ್ಲಿ ಮಣ್ಣಲ್ಲಿ ಹೂತಿದ್ರೆ ಸುಮಾರು ವರ್ಷಗಳ ನಂತರದಲ್ಲಿ ಮಣ್ಣು ಸ್ಲೈಡ್ ಆಗಿ ಅದು ಮೇಲೆ ಬಂದಿರಬಹುದು ಅಂತನಾ?
ಅದು only if it is a steep area.
Okay.
Plain lands ಅಲ್ಲಿ ಆಗೋದಿಲ್ಲ.
ಹ್ಮ್ ಹ್ಮ್
ಪ್ಲೇನ್ ಲ್ಯಾಂಡ್ ಅಲ್ಲಿ it's unlikely, rather deposit ಆಗುತ್ತೆ ಹೊರತು ಎರೋಷನ್ ಕಮ್ಮಿ ಇದೆ. ಬಟ್ ಇದ್ರಲ್ಲಿ ಸ್ಟೀಪ್ ಏನಾದ್ರೂ ಇದ್ರೆ ಅಂಥದ್ದು ಜಾಗದಲ್ಲಿ that is quite but possible.
Okay.
ಈ ತರ ಯೂಶಲಿ ಏನಾಗ್ತದೆ ನೋಡಿ, ಈ ತರ ಡಿಸ್ಪೋಸಲ್ ಏನಿದೆ ನೋಡಿ, why because crime ಮಾಡಿ ಡಿಸ್ಪೋಸ್ ಮಾಡೋದು ಅಂದ್ರೆ ಊತ್ ಹಾಕೋದೇ ಇಲ್ಲ, ಸುಟ್ಟಾಕ್ತಾರೆ.
ಎಸ್.
ಸೊ ಇದು ಒಂದು ನಾವು ನಮ್ಮ ಎಕ್ಸ್ಪೀರಿಯನ್ಸ್ ಅನುಭವದ ಆಧಾರದ ಮೇಲೆ ಹೇಳ್ಬೇಕಂದ್ರೆ, ಯಾವ್ದಾದ್ರ ಅಪರಾಧ ಮಾಡಿರೋರು ಅವರು ಬಾಡಿನ ಎಂದೂ ಹೂತಾಕೋದಿಲ್ಲ. ಅದು ಅವ್ರಿಗೆ ಗೊತ್ತಿರುತ್ತೆ ಇದರ ಔಟ್ಕಮ್ ಏನು ಅಂತ. So they will destroy the evidence ಅಂದ್ರೆ ಇದು ಸುಟ್ಟು ಹಾಕ್ಲಿಕ್ಕೆ ಹೇಳ್ತಾರೆ. That is number one.
Okay.
ಆಮೇಲೆ ಎರಡನೇದು, ಈ ತರ ಏನಾದ್ರೂ ಹೂತ್ ಹಾಕ್ಲಿಕ್ಕೆ ಅಂತ ಹೇಳಿದ್ರೆ ಮನೆನವರು ಅಂದ್ರೆ ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂಥ ಮನೆಯಲ್ಲಿ ಸತ್ತಿರೋರು ಇವರೆಲ್ಲ ವಾರಸ್ದಾರರು ಇರೋರು ಅವ್ರೇನ್ ಮಾಡ್ತಾರೆ, 6 ಅಡಿ ಹೂಳೋದು ಒಂದು ಸಾಮಾನ್ಯ ಪ್ರಕ್ರಿಯೆ.
ಹೌದು.
6 ಅಡಿ ತೆಗೆದ್ಬಿಟ್ಟು ಅದನ್ನು ಹೂಳ್ತಾರೆ. ಯಾಕಂದ್ರೆ ಪ್ರಾಣಿಗಳು ಏನು ಮುಟ್ಟದ್ ಬೇಡದು, ಆಮೇಲೆ ಅದ್ರ ಮೇಲೆ ಇದಾಗ್ಬೇಡ್ದು, ತೊಂದರೆ ಆಗ್ಬೇಡ್ದು ಅಂದ್ಬಿಟ್ಟು 6 ಅಡಿ ತೆಗೆದ್ಬಿಟ್ಟು ಹೂಳೋದು, ಇದು ಒಂದು ಸಾಮಾನ್ಯ ಪ್ರಕ್ರಿಯೆ. ಬಟ್ ಈ ಅನ್ಐಡೆಂಟಿಫೈಡ್ ಬಾಡಿ, ಅನ್ಕ್ಲೇಮ್ ಬಾಡೀಸ್ ಅಂತ ಏನ್ ಹೇಳ್ತೀವಿ, ಯೂಶಲಿ ನಾವೇನ್ ಮಾಡ್ತೀವಿ, ಯಾಕಂದ್ರೆ ನಾನು ಇದನ್ನ ಮಾಡಿರೋ ಆಧಾರದ ಮೇಲೆ ಹೇಳ್ತೀನಿ, ನಾವು ಬೆಂಗಳೂರಲ್ಲಿ ಸುಮಾರು ಊತ್ಸಾಕ್ತಿದ್ದೇವೆ.
ಹಾಂ.
ಸೊ ಇದ್ರ ಆಧಾರದ ಮೇಲೆ ಹೇಳ್ತೇನೆ, ಯೂಶಲಿ ನಾವು ಕೆಲಸಗಾರರಿಗೆ ಹೇಳ್ತೇವೆ, ನೋಡಿ ಇದು ತೆಗೆದ್ಬಿಟ್ಟು ಹೂತ್ ಬಿಡಿ ಅಂತ.
ಯಾಕಂದ್ರೆ ಅದು ಡಾಕ್ಯುಮೆಂಟೇಶನ್ ಅಲ್ಲಿ ಮಾಡೇ ನಾವು ಹ್ಯಾಂಡ್ ಓವರ್ ಮಾಡೋದು.
ಎಸ್.
ಸೊ ಅವ್ರು ಹೂಳು ಅಂದಾಗ ಇವ್ರೇನ್ ಮಾಡ್ತಾರೆ, 6 ಅಡಿ ತೆಗೆಯೋದಿಲ್ಲ.
ಹ್ಮ್
ನಾವು ಒಟ್ಟಿಗೆ 5, 6, 10 ಬಾಡಿ ಈ ತರ ಕೊಟ್ಟು ಕಳಿಸ್ತೇವೆ ಹೂಳ್ಲಿಕ್ಕೆ.
ಹ್ಮ್ ಹ್ಮ್
ಅವ್ರೇನ್ ಮಾಡ್ತಾರೆ, ಮೇಲ್ಮೇಲೆ ಒಂದು 3 ಅಡಿ ಮ್ಯಾಕ್ಸಿಮಮ್, ಇಲ್ಲ 4 ಅಡಿ ತೆಗೆದ್ರೆ ನಮ್ಮ ಅದೃಷ್ಟ ಅಷ್ಟೇ. ಯೂಶಲಿ ಈ ತರ ಶಾಲೋ ಗ್ರೇವ್ಸ್ ಅಲ್ಲಿ ಇಟ್ಬಿಡ್ತಾರೆ.
ಹ್ಮ್ ಹ್ಮ್
ಸೊ ಇದನ್ನೆಲ್ಲ ನೋಡ್ತಿದ್ರೆ ಪ್ರಕ್ರಿಯೆ ಇದು ಅಂತ ಏನು ಅನ್ಯಾಚುರಲ್ ಅನ್ಸೋದಿಲ್ಲ. ಅಂದ್ರೆ ಅನ್ಯಾಚುರಲ್ ಅಂದ್ರೆ ತುಂಬಾ ಯಾವುದೋ ಸಂಶಯಾಸ್ಪದ ಅನ್ಸೋದಿಲ್ಲ ಈ ತರ ಪ್ರಕ್ರಿಯೆಗಳು. ಯಾಕಂದ್ರೆ ಮೇಲೆ ಶಾಲೋ ಗ್ರೇವ್ಸ್ ಒಂದು, ಆಮೇಲೆ ಇನ್ನೊಂದು it is been known. So ಆ ದೃಷ್ಟಿಯಿಂದ ನೋಡಿದ್ರೆ ಸೊ it is unlikely ಅಂತ ಒಂದು. ಬಟ್ ಡೆಫಿನೆಟ್ಲಿ ಏನೇ ಆಗ್ಲಿ ಆ ಮೂಳೆಗಳ ತನಿಖೆ ಆದ್ಮೇಲೆ ಡೆಫಿನೆಟ್ಲಿ ಗೊತ್ತಾಗತ್ತೆ.
ನೀವು ಹೇಳೋ ಪ್ರಕಾರ ಈಗ ಸಾಕ್ಷಿ ನಾಶ ಮಾಡಬೇಕು ಅಂತ ಇದ್ರೆ ಅಪರಾಧ ನಡೆದಂತ ಸಂದರ್ಭದಲ್ಲಿ ಅದನ್ನ ಸುಟ್ಟು ಹಾಕ್ತಿದ್ರೇನೋ ಮೇ ಬಿ. ಬಟ್ ಈ ರೀತಿಯಾಗಿ ಆ ಕಾಡಲ್ಲಿ ತಂದು ಈಗ ಮೇಲ್ಭಾಗದಲ್ಲಿ, ಭೂಮಿ ಮೇಲ್ಭಾಗದಲ್ಲೇ ಎಸೆದು ಹೋಗುವಂತ ಚಾನ್ಸಸ್ಗಳು ತುಂಬಾ ಕಡಿಮೆ ಇದೆ ಅಂತ ಹೇಳ್ತಿದ್ರೆ.
ಅಬ್ಸಲ್ಯೂಟ್ಲಿ, ಅಬ್ಸಲ್ಯೂಟ್ಲಿ. ಎಸ್ದು ಹೋಗೋದ್ ಚಾನ್ಸಸ್ ತುಂಬಾನೇ ಕಮ್ಮಿ ಇದೆ. ಯೂಶಲಿ ಅಪರಾಧಿಗಳು ಎಸ್ದೋಗೋ ಚಾನ್ಸಸ್ ಇದೆ. ಅದೇ ಈಗ ಮರ್ಡರ್ ಮಾಡಿ ಎಸೆಯೋದು ಅದು ನೋಡಿದ್ದೇವೆ, but that is different. But ಏನಂದ್ರೆ ಈಗ ನ್ಯಾಚುರಲ್ ಡೆತ್ ಆಗಿರೋದ್ರಿಂದ the natural ಏನು ನಮ್ಮ ಪಂಚಾಯತಿಂದಾಗ್ಲಿ ಪೊಲೀಸಿಂದ ಡಿಸ್ಪೋಸ್ ಮಾಡೋದು ಸಹ usually they keep it in shallow graves, shallow graves.
S.
But definitely, but ಒಂದು ಈಗ ಬೇರೆ ತರಾನು ಇರ್ಲಿಕ್ಕೆ ಚಾನ್ಸಸ್ ಇದೆ ಅಂದ್ರೆ ಚಾನ್ಸಸ್ ಇದೆ, but they are very remote chances.
Hmm hmm
ಹಾ, ಬಟ್ ಅದನ್ನ ಈಗ ಮೂಳೆ ಪರೀಕ್ಷೆನಲ್ಲಿ ಗೊತ್ತಾಗತ್ತೆ ಏನಾಗಿದೆ ಅಂತ ಗೊತ್ತಾಗ್ತದೆ.
ಓಕೆ
ಬಟ್ ಮೂಳೆ ಮೇಲೆ ಏನೂ ಗಾಯ ಇಲ್ಲ, ಏನೂ ಆಗಿಲ್ಲ ಅಂದ್ರೆ then definitely the whole exhumation will be of no use.
Okay. And sir, ಈಗ ಹೂತ್ ಹಾಕಿರುವಂತಹ ಮೂಳೆಯನ್ನ ಉತ್ಖನನ ಮಾಡಿ ತೆಗೆಯೋದಕ್ಕೂ ಈಗ ಭೂಮಿಯ ಮೇಲ್ಭಾಗದಲ್ಲಿ ಈ ರೀತಿಯಾಗಿ ಮೂಳೆಗಳು ಸಿಕ್ಕಂತ ಸಂದರ್ಭದಲ್ಲಿ FSL ನಲ್ಲಿ ಏನ್ ಡಿಫ್ರೆನ್ಸಸ್ ಆಗುತ್ತೆ?
ಹೌದು.
ಅಂದ್ರೆ ಈಗ ಮೇಲ್ಗಡೆ ಬಿದ್ದಂತ ಮೂಳೆ ಬಿಸಿಲಲ್ಲಿ ಸುಟ್ಟೋಗಿರುತ್ತೆ, ಒಂದಿಷ್ಟು ಪ್ರಮಾಣದಲ್ಲಿ ಮಳೆ ಬಂದಿರುತ್ತೆ, ಅದರಿಂದ ಏನಾದ್ರೂ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತಾ?
ಅಲ್ಲ, ಈಗ ಮೇಲೆ ಅಂದ್ರೆ ಇಟ್ಸ್ ನಾನು ಅನ್ಕೊಂಡಿದ್ದೀನಿ it's upper layer of the earth ಅಂತ, ಅಂದ್ರೆ ಭೂಮಿಯ ಮೇಲ್ಭಾಗ ಅಂತ ನಾನು ಅನ್ಕೊಂಡಿದ್ದೀನಿ. ಬಟ್ ಭೂಮಿಯ ಮೇಲೆ ಜಸ್ಟ್ ಗ್ರೌಂಡ್ ಮೇಲೆ ಎಸ್ದಿರ್ತಕ್ಕಂಥ body that is most unlikely.
Okay.
So ಇದು I don't know what the police are explaining or SIT is thinking. ಯಾಕಂದ್ರೆ ಬಾಡಿ ನೆಲದ ಮೇಲೆ ಎಸ್ದು ಹೋಗಿ ಅದನ್ನಂತ ಅದು ಡಿಕಂಪೋಸ್ ಆಗುತ್ತೆ, ಅದು ಸ್ಕೆಲಿಟನೈಸ್ ಆಗುತ್ತೆ, ಅದು ಇದೆ.
ಹಾ.
But that is something which is more suspicious.
ಹ್ಮ್ ಹ್ಮ್
ಯಾಕಂದ್ರೆ ಬಾಡಿನ ಯಾಕಲ್ಲಿ ಎಸ್ತೋದ್ರು ಅಂತ.
ಹ್ಮ್
ಬಟ್ ಶಾಲೋ ಗ್ರೇವ್ಸ್ ಅಂತ ಅದೇ 2-3 ಅಡಿ ಹಾಕ್ಬಿಟ್ಟು ಅದನ್ನು ಮುಚ್ಚಾಕಿದ್ರೆ ಇದರಲ್ಲಿ 50% chances of suspicion.
Okay.
Because usual way of disposal ಬಂತ ಪ್ರಕ್ರಿಯೆನೂ ಇದ್ರಲ್ಲಿ ನಾವು ನೋಡಿದೀವಿ, ಶಾಲೋ ಗ್ರೇವ್ಸ್ ಅಲ್ಲೇ ಮಾಡ್ತಾರೆ. ಎಸ್ಪೆಷಲಿ ಪಂಚಾಯತು ಮತ್ತೆ ಮುನ್ಸಿಪಲ್ ಆಫೀಸ್ ಅವರು ಇವರೆಲ್ಲ ಈ ತರದೇ ಡಿಸ್ಪೋಸ್ ಮಾಡ್ತಾರೆ.
ಹ್ಮ್ ಅಲ್ಲ, ಈ FSL ಏನು ಟ್ರೀಟ್ಮೆಂಟ್, I mean FSL ಅಲ್ಲಿ ಅದನ್ನ ಟೆಸ್ಟ್ ಮಾಡುವಂಥ ಸಂದರ್ಭದಲ್ಲಿ ಈಗ ಮೇಲೆ ಸಿಗೋದಕ್ಕೂ ಭೂಮಿಯ ಒಳಗಡೆಯಿಂದ ತೆಗೆದು ಟೆಸ್ಟ್ ಮಾಡೋದಕ್ಕೂ ಡಿಫ್ರೆನ್ಸಸ್ ಬರುತ್ತೆ ರಿಸಲ್ಟ್ ಅಂತ ಅನ್ಸುತ್ತಾ?
ಬಟ್ ಅಲ್ಲ ಇಲ್ಲ, no, absolutely there is no differences. Only thing is the duration of skeletonization ಅಂತೀವಲ್ಲ, the time required for skeletonization ಅಂದ್ರೆ ಇದು ಮೂಳೆ ಆಗ್ಲಿಕ್ಕೆ ಪ್ರಕ್ರಿಯೆ ಇದೆ ಅಲ್ಲ, the natural process ಪ್ರಕ್ರಿಯೆ ಏನಿದೆ ಅದು ಗ್ರೌಂಡ್ ಮೇಲೆ ಇದ್ದಾಗ ಬೇಗ ಆಗತ್ತೆ.
ಓಕೆ. ಹಾಂ.
ಅಂಡ್ ಶಾಲೋ ಗ್ರೇವ್ಸ್ ಇದ್ದಾಗ, ಸಿ ಈಗ ನೆಲದ ಮೇಲೆ ಪ್ಲಸ್ ನೆಲದಲ್ಲಿ ಶಾಲೋ ಗ್ರೇವ್ಸ್ ಅಂತ ಹೇಳ್ತೀವಿ, ಇಲ್ಲ ಡೀಪ್ ಗ್ರೇವ್ಸ್ ಅಂತೀವಿ.
ಹ್ಮ್ ಹ್ಮ್
ನೆಲದ ಮೇಲಿರ್ತಕ್ಕಂಥ ಬಾಡಿ ಬೇಗ ಡಿಕಂಪೋಸ್ ಆಗಿ ಬೇಗ ಸ್ಕೆಲಿಟನೈಸ್ ಆಗುತ್ತೆ. 2-3 1.5-2 ತಿಂಗಳೊಳಗೆ ಸ್ಕೆಲಿಟನ್ ಆಗ್ಬಿಡುತ್ತೆ.
ಓಕೆ.
ಅದೇ ಶಾಲೋ ಗ್ರೇವ್ಸು 2ರಿಂದ 3 ಅಡಿ ಊತಿರ್ತಕ್ಕಂಥ ಬಾಡಿನಲ್ಲಿ ಕನಿಷ್ಠ ಪಕ್ಷ ಒಂದು 6ರಿಂದ 6 ತಿಂಗಳಿಂದ 1 ವರ್ಷ ಅಷ್ಟರೊಳಗೆ definitely there will be some decomposition, especially ಆ ಥರ ಟೆರೈನಲ್ಲಿ. ಯಾಕಂದ್ರೆ ಏನು ಹ್ಯೂಮಿಡ್ ಕ್ಲೈಮೇಟ್ ಪ್ಲಸ್ ಕೆಂಪು ಮಣ್ಣು ಪ್ಲಸ್ ಎಲ್ಲದಕ್ಕಿಂತ ಅಲ್ಲಿರ್ತಕ್ಕಂಥ ಫ್ಲೋರಾ ಅಂಡ್ ಫಾನಾ ಅಂತೀವಿ, ಎಸ್ಪೆಷಲಿ ಮರಗಿಡಗಳ ಎಲೆಗಳು ಮತ್ತೆ ಕ್ರಿಮಿಕೀಟಗಳಿಂದ 1 ವರ್ಷದಲ್ಲಿ possibility of skeleton in shallow graves. ಅದೇ ಡೀಪ್ ಗ್ರೇವ್ ಅಲ್ಲಿ ಡೆಫಿನೆಟ್ಲಿ 3 to 4 years ತಗೊಳುತ್ತೆ.
Okay.
So that is what is the difference in the skeletonization process is concern.
Hmm hmm hmm.
ಹೌದು ಹೌದು.